ಪರಿಷತ್ ಉಪಚುನಾವಣೆಯ ದಿನವೇ ಬಜೆಟ್ ಮಂಡನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೆಬ್ರವರಿ 16ರಂದು ಬಜೆಟ್ ಮಂಡನೆ ಬೇಡ ಅಂತ ಬಿಜೆಪಿ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯಪಾಲರನ್ನ ಭೇಟಿ ಮಾಡಿ ಬಿಜೆಪಿ ನಿಯೋಗ ಮನವಿಯನ್ನ ಸಲ್ಲಿಸಿದೆ. ಬೇಡ, ಅವತ್ತು ಉಪಚುನಾವಣೆ ಇದೆ ಪರಿಷತ್ಗೆ, ಹಾಗಾಗಿ ಅವತ್ತಿನ ದಿನಾನೇ ಅಂದ್ರೆ ಫೆಬ್ರವರಿ 16ನೇ ತಾರೀಕಿನಂದೇನೆ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ, ಇದು ಬೇಡ ಅಂತೇಳಿ ಬಿಜೆಪಿ ನಿಯೋಗ ಹೋಗಿ ರಾಜ್ಯಪಾಲರನ್ನ ಭೇಟಿ ಮಾಡಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ರಾಜ್ಯಪಾಲರಾದ ಥಾವರ್ ಚಂದ್ ಗೆಹ್ಲೋಟ್ಗೆ ಬಿಜೆಪಿ ಮನವಿ ಸಲ್ಲಿಸಿದೆ. ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್, ಶಾಸಕ ಮುನಿರತ್ನ, ಸುನಿಲ್ ಕುಮಾರ್ ಸೇರಿದಂತೆ ಕೆಲ ಪ್ರಮುಖರು ಹೋಗಿ ಇವತ್ತು ಮನವಿಯನ್ನ ಕೊಟ್ಟು ಬಂದಿದ್ದಾರೆ. ಸೊ ಅವತ್ತು ಬೇಡ, ರಾಜ್ಯಪಾಲರನ್ನ ಭೇಟಿ ಮಾಡಿ ಬಿಜೆಪಿ ನಿಯೋಗ ಒಂದು ಮನವಿಯನ್ನ ಕೊಟ್ಟಿದ್ದಾರೆ. ಫೆಬ್ರವರಿ 16ನೇ ತಾರೀಕಿನಂದೇನೆ ಬಜೆಟ್ ಕೂಡ ಮಂಡನೆ ಆಗ್ತಾ ಇದೆ, ಇದು ದಯಮಾಡಿ ಮಾಡಬೇಡಿ, ಅಂದ್ರೆ ಈಗ ಸರ್ಕಾರಕ್ಕೆ ಆದೇಶವನ್ನು ಕೊಡಿ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ನಿಯೋಗ ಹೋಗ್ಬಿಟ್ಟು ಅವರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸೊ ಅವತ್ತೇ ಬಜೆಟ್ ಮಂಡನೆ ಮಾಡಿದ್ರೆ ಹೇಗೆ ಅನ್ನುವಂಥ ನಿಟ್ಟಿನಲ್ಲಿ ಅವರು ಕೂಡ ಒಂದಷ್ಟು ಅಸಮಾಧಾನ ಇದ್ದೇ ಇತ್ತು. ಫೆಬ್ರವರಿ 16ನೇ ತಾರೀಕು ಬಜೆಟ್ ಮಂಡನೆ ಮಾಡ್ತೀವಿ ಅನ್ನುವಂಥದ್ದು ಹೇಳಿದ್ದಾರೆ. 2024-25ನೇ ಆರ್ಥಿಕ ವರ್ಷದ ರಾಜ್ಯ ಬಜೆಟ್ ಫೆಬ್ರವರಿ 16ರಂದು ಮಂಡನೆ ಆಗ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಡನೆ ಮಾಡಲಿದ್ದಾರೆ. ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರಾದಂತಹ ಗೆಹ್ಲೋಟ್ ಅವರು 12ನೇ ತಾರೀಕಿನಂದು ಭಾಷಣ ಕೂಡ ಮಾಡಲಿದ್ದಾರೆ. ಹಾಗಾಗಿ ಅವತ್ತು ಪರಿಷತ್ಗೆ ಉಪಚುನಾವಣೆ ಇದೆ, ಅವತ್ತೇ ಬಜೆಟ್ ಮಂಡನೆ ಮಾಡಿದ್ರೆ ಹೇಗೆ, ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ಮನವಿ ಮಾಡಿದೆ. ಈ ಮನವಿನ ಪುರಸ್ಕಾರ ಮಾಡ್ತಾರಾ ಹೇಗೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗುತ್ತೆ. ಇನ್ನು ಚುನಾವಣೆ ದಿನಾನೇ ಬಜೆಟ್ ಘೋಷಣೆ ಆಗಬಾರ್ದು. ಬಿಜೆಪಿ ನಿಯೋಗ ರಾಜ್ಯಪಾಲರನ್ನ ಭೇಟಿ ಮಾಡಿದೆ, ಸರ್ಕಾರಕ್ಕೆ ತಿಳಿಸೋದಾಗಿ ರಾಜ್ಯಪಾಲರು ಈಗಾಗಲೇ ಹೇಳಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಅಶ್ವಥ್ ನಾರಾಯಣ್, ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಹೇಳಿಕೆ ಕೊಟ್ಟಿದ್ದಾರೆ. ಚುನಾವಣಾ ಆಯೋಗಕ್ಕೂ ಕೂಡ ನಾವು ಮನವಿ ಮಾಡ್ತೀವಿ, ಚುನಾವಣೆಯ ದಿನ ಬಜೆಟ್ ಮಾಡೋದು ಸರಿ ಅಲ್ಲ. ಫೆಬ್ರವರಿ 16ರಂದು ಪರಿಷತ್ಗೆ ಉಪಚುನಾವಣೆ ದಿನಾಂಕ ಘೋಷಣೆ ಆಗಿದೆ ಈಗಾಗಲೇ. ಅದೇ ದಿನ ರಾಜ್ಯ ಸರ್ಕಾರ ಬಜೆಟ್ ಮಂಡನೆ ಮಾಡುತ್ತೆ, ಇದು ಕಾನೂನಿಗೂ ಕೂಡ ವಿರುದ್ಧ ಆಗಿದೆ. ಚುನಾವಣೆ ದಿನ ಬಜೆಟ್ ಘೋಷಣೆ ಆಗಬಾರ್ದು. ಬಿಜೆಪಿ ನಿಯೋಗ ರಾಜ್ಯಪಾಲರನ್ನ ನಾವೀಗಾಗಲೇ ಭೇಟಿ ಮಾಡಿದ್ದೀವಿ. ಸುನಿಲ್ ಕುಮಾರ್, ಮುನಿರತ್ನ, ಭೈರತಿ ಬಸವರಾಜ್, ಹರತಾಳ ಹಾರಪ್ಪ, ಹೀಗೆ ಎಲ್ಲರೂ ಕೂಡ ಹೋಗಿ ಬಿಜೆಪಿಯ ನಿಯೋಗವೇ ಹೋಗಿ ನಾವು ಭೇಟಿ ಮಾಡಿದ್ದೀವಿ, ಸರ್ಕಾರಕ್ಕೆ ನಾವು ತಿಳಿಸ್ತೀವಿ ಅಂತ ರಾಜ್ಯಪಾಲರಾದಂತಹ ಗೆಹ್ಲೋಟ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಚುನಾವಣೆ ಆಯೋಗಕ್ಕೂ ಕೂಡ ನಾವು ಮನವಿ ಮಾಡ್ತೀವಿ, ಪರಿಷತ್ ಚುನಾವಣೆ ಬಜೆಟ್ ಮಂಡನೆ ಮಾಡೋದು ಸರಿ ಅಲ್ಲ ಅನ್ನೋದನ್ನ ಅಶ್ವಥ್ ನಾರಾಯಣ್ ಅವರು ಈ ಮನವಿಯ ನಂತರದಲ್ಲಿ ಮಾತನಾಡಿ ಹೇಳಿದ್ದಾರೆ.
ಬಜೆಟ್ ಮಂಡನೆ ಆಗ್ತಾ ಇದೆ. 2024-25ನೇ ಸಾಲಿನ ಬಜೆಟ್ ಇದೇ ಫೆಬ್ರವರಿ 16ನೇ ತಾರೀಕು ಮಂಡನೆ ಆಗತ್ತೆ ಅಂತ ಈಗಾಗಲೇ ಹೇಳಲಾಗಿದೆ. ಇದೇ ಸಿದ್ದರಾಮಯ್ಯನವರು ಮಂಡನೆ ಆಗತ್ತೆ ಅನ್ನೋದನ್ನು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದರೆ ಈ ಬಜೆಟ್ ದಿನಾನೇ ಉಪಚುನಾವಣೆ ಇದೆ ಪರಿಷತ್ಗೆ, ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಈ ಉಪಚುನಾವಣೆ ದಿನಾನೇ ಬಜೆಟ್ ಮಂಡಿಸೋದು ಸರಿಯಲ್ಲ, ಬಜೆಟ್ ದಿನಾಂಕವನ್ನ ಮುಂದೂಡಬೇಕು, ಇದನ್ನ ಸರ್ಕಾರಕ್ಕೆ ತಿಳಿಪಡಿಸಿ ಅಂತೇಳಿ ರಾಜ್ಯಪಾಲರಿಗೂ ಮುಂದಿನ ದಿನಗಳಲ್ಲಿ ಈಗ ಚುನಾವಣಾ ಆಯೋಗದ ಗಮನಕ್ಕೂ ಕೂಡ ನಾವು ತರ್ತೀವಿ ಅಂತಿದ್ದಾರೆ ಬಿಜೆಪಿಯವರು. ಯಾಕಂತಂದ್ರೆ ಈಗಾಗಲೇ ಇದನ್ನ ಘೋಷಣೆ ಮಾಡಲಾಗಿದೆ. 16ನೇ ತಾರೀಕು ಬಜೆಟ್, 12ನೇ ತಾರೀಕು Thawar Chand Gehlot ಅವರು ಭಾಷಣ ಕೂಡ ಮಾಡಲಿದ್ದಾರೆ ಅಧಿವೇಶನವನ್ನ ಉದ್ದೇಶಿಸಿ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಫೆಬ್ರವರಿ 16ನೇ ತಾರೀಕಿನಂದು ರಾಜ್ಯ ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಈಗ ಅವತ್ತಿನ ದಿನಾನೇ ಉಪಚುನಾವಣೆ ಇರುವಂತಹ ಕಾರಣಕ್ಕೋಸ್ಕರ, ಪರಿಷತ್ ಉಪಚುನಾವಣೆ ಇರೋ ಕಾರಣಕ್ಕೋಸ್ಕರ ಅವತ್ತಿನ ದಿನಾನೇ ಈ ಒಂದು ಬಜೆಟ್ ಘೋಷಣೆ ಆಗೋದು ಬೇಡ, ಇದಕ್ಕೆ ತಡೆ ಕೊಡಿ ಅಥವಾ ಈ ಒಂದು ದಿನಾಂಕವನ್ನ ಬದಲಾವಣೆ ಮಾಡಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಬಿಜೆಪಿಯ ನಾಯಕರು ನಿಯೋಗವನ್ನ ಹೋಗಿ ಮನವಿಯನ್ನ ಕೊಟ್ಟಿದ್ದಾರೆ. ಸರ್ವೇ ಸಾಮಾನ್ಯವಾಗಿ ಕಾನೂನಿನಲ್ಲಿ ಅವಕಾಶ ಇಲ್ಲ ಅಂತಂದ್ರೂ ಕೂಡ ಇದನ್ನ ಆಲೋಚಿಸಿನೇ ಈ ಒಂದು ನಿರ್ಧಾರಕ್ಕೆ ಬಂದಿರ್ತಾರೆ. ಬಟ್ ಇದನ್ನ ರಾಜ್ಯಪಾಲರು ಯಾವ ರೀತಿಯ ಕನ್ವೆ ಮಾಡ್ತಾರೆ ಸರ್ಕಾರಕ್ಕೆ, ಸರ್ಕಾರದವರು ನಿರ್ಧಾರದಿಂದ ಬದಲಾವಣೆ ಮಾಡ್ಕೊಳ್ತಾರಾ, ಅದನ್ನ ಕಾದ್ ನೋಡ್ಬೇಕಾಗತ್ತೆ. ಎಸ್, ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ನೋಡ್ತಾ ಇದ್ದೀವಿ, ಒಂದು ಕಡೆ ಈಗಾಗಲೇ ಬಜೆಟ್ ಮಂಡನೆಯ ದಿನಾಂಕ ಘೋಷಣೆ ಆಗಿದೆ ಫೆಬ್ರವರಿ 16 ಅಂತ. 12ನೇ ತಾರೀಕು ಅಧಿವೇಶನ ಉದ್ದೇಶಿಸಿ Thawar Chand Gehlot ಅವರು ಕೂಡ ಭಾಷಣ ಮಾಡಲಿದ್ದಾರೆ. ಇದರ ನಡುವೆ ಪರಿಷತ್ ಉಪಚುನಾವಣೆ ಕೂಡ ಅವತ್ತು ಇರೋದ್ರಿಂದ ಅವತ್ತು ಬೇಡ ಅಂತಿದೆ ಬಿಜೆಪಿ. ಹಾಗಾದ್ರೆ ಅವತ್ತಿನ ದಿನಾನೇ ಹಾಗಾದ್ರೆ ಹೇಗೆ ಬಜೆಟ್ ಮಂಡನೆ ಮಾಡ್ತಾರೆ? ಸೊ ಇದಕ್ಕೇನಾದ್ರೂ ಬದಲಾವಣೆ ತರ್ತಾರಾ ಹೇಗೆ? ಡೀಟೇಲ್ಸ್ ನೋಡೋದಾದ್ರೆ.
ಶಿಲ್ಪ, ಈ ವಿಚಾರವಾಗಿ ಇವತ್ತು ಬಿಜೆಪಿಯ ನಿಯೋಗದ ಎಲ್ಲ ನಾಯಕರೆಲ್ಲ ಹೋಗಿ ರಾಜ್ಯಪಾಲರಿಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ನೀತಿ ಸಂಹಿತೆ ಉಲ್ಲಂಘನೆ ಆಗತ್ತೆ, ಇದು ನಿಯಮ ಬಾಹಿರ ಆಗತ್ತೆ. ಅವತ್ತಿನ ದಿನ ಬಜೆಟ್ ಘೋಷಣೆ ಮಾಡೋದ್ರಿಂದ, ಬಜೆಟ್ ಮಂಡನೆ ಮಾಡೋದ್ರಿಂದ ಶಿಕ್ಷಕರಾಗಿ ಆಗಿ ಒಂದಷ್ಟು ಯೋಜನೆಗಳನ್ನ ಘೋಷಣೆ ಮಾಡಬಹುದು. ಇದು ಮತದಾರರ ಮೇಲೆ ಪ್ರಭಾವವನ್ನು ಬೀರಬಹುದು. ನೀತಿ ಸಂಹಿತೆ ಇರುವಂತಹ ಸಂದರ್ಭದಲ್ಲಿ ಯಾವುದೇ ಯೋಜನೆಯನ್ನ ಘೋಷಣೆ ಮಾಡುವಂತಿಲ್ಲ. ಚುನಾವಣಾ ಆಯೋಗ ಸಹಿತ ಈಗಾಗಲೇ ಅದ್ರ ಬಗ್ಗೆ ನೋಟಿಫಿಕೇಶನ್ ಅನ್ನ ಹೊರಡಿಸ್ಬಿಟ್ಟಿದೆ. ಯಾವುದೇ ಕಾರಣಕ್ಕೂ ಸಹಿತ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ಘೋಷಣೆಗಳನ್ನ ಮಾಡಬಾರ್ದು, ನೀತಿ ಸಂಹಿತೆ ಇಲ್ಲ ಉಲ್ಲಂಘನೆ ಆಗತ್ತೆ ಅಂತೇಳಿ. ಆದ್ರೆ ಬಜೆಟ್ ಮಂಡನೆಗೆ ಈಗ ಅವಕಾಶ ಕೊಟ್ಟರೆ, ಒಂದು ವೇಳೆ ಕೊಟ್ಟರೆ ನೀತಿ ಸಂಹಿತೆ ಉಲ್ಲಂಘನೆ ಆದ್ರೂ ಆಗ್ಬೋದು. ಶಿಕ್ಷಕರ ಕ್ಷೇತ್ರಕ್ಕೆ ಏನಾದ್ರೂ ಒಂದು ಕೊಡುಗೆಯನ್ನ ಕೊಟ್ಟರು ಅಂತಾದ್ರೆ ಅದು ನೀತಿ ಸಂಹಿತೆ ಉಲ್ಲಂಘನೆ ಅಡಿಯಲ್ಲಿ ಬರುತ್ತೆ. ಹೀಗಾಗಿ ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ರಾಜ್ಯಪಾಲರಿಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ರಾಜ್ಯಪಾಲರು ಸಹಿತ ಬಿಜೆಪಿ ನಿಯೋಗಕ್ಕೆ ತಮ್ಮ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಸರ್ಕಾರಕ್ಕೆ ಈ ಬಗ್ಗೆ ಹೇಳ್ತೀನಿ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಆದ್ರೆ ಸರ್ಕಾರ ಏನ್ ಮಾಡುತ್ತೆ ಅನ್ನೋದನ್ನು ನೋಡ್ಬೇಕಾಗಿದೆ. ಮತ್ತೆ ಚುನಾವಣಾ ಆಯೋಗಕ್ಕೂ ಸಹಿತ ಇವರು ಮನವಿಯನ್ನ ಮಾಡ್ತೀವಿ ಅನ್ನೋ ಮಾತನ್ನ ಬಿಜೆಪಿ ಅವರು ಹೇಳಿದ್ದಾರೆ. ಚುನಾವಣಾ ಆಯೋಗ ಸಹಿತ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನವನ್ನ ಕೊಡುವಂತ ಸಾಧ್ಯತೆ ಇದೆ. ಒಂದ್ ವೇಳೆ ಅದಕ್ಕೆ ಅವಕಾಶ ಇಲ್ಲ ಕಾನೂನಿನಲ್ಲಿ ಅಂತ ಆದ್ರೆ ಅವಕಾಶ ದಿನಾಂಕವನ್ನ ಮುಂದೂಡಿ ಅಂತ ಹೇಳಿ ಹೇಳುವಂತ ಸಾಧ್ಯತೆ ಇದೆ. ಯಾಕಂದ್ರೆ ತುಂಬಾ ದಿನ ಏನು ವಿಳಂಬ ಇಲ್ಲ. 16ನೇ ತಾರೀಕಿಗೆ ಚುನಾವಣೆ ಇರುವಂತ ಹಿನ್ನೆಲೆಯಲ್ಲಿ ಒಂದು ದಿನ ಅಷ್ಟೇ ಮುಂದೂಡಿದ್ರೆ ಸಾಕಾಗತ್ತೆ. ಹಾಗಾಗಿ ರಾಜ್ಯ ಸರ್ಕಾರ ಕೂಡ ಇದ್ರ ಬಗ್ಗೆ ಯೋಚನೆ ಮಾಡಿತ್ತಾ ಇಲ್ವಾ ಗೊತ್ತಿಲ್ಲ, ತಕ್ಷಣ ಅವ್ರು ಘೋಷಣೆ ಮಾಡಿದ್ದಾರೆ. ಅದಕ್ಕೂ ಮುಂಚಿತವಾಗಿಯೇ ಚುನಾವಣೆ ಘೋಷಣೆ ಆಗಿತ್ತು. ಹಾಗಾಗಿ ಈಗ ಬದಲಾವಣೆ ಮಾಡ್ಕೊಳ್ಳಿ ಅಂತ ಹೇಳಿ ರಾಜ್ಯಪಾಲರು ಮತ್ತು ಚುನಾವಣಾ ಆಯೋಗ ಎರಡೂ ಕಡೆಯಿಂದನೂ ಸೂಚನೆ ಬಂದ ಪಕ್ಷದಲ್ಲಿ ಬಂದರೆ ರಾಜ್ಯ ಸರ್ಕಾರ ಅವಾಗ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಇಲ್ಲದೆ ಹೋದಲ್ಲಿ ಆಗಲ್ಲ ಅಂತ ಆದ್ರೆ ಖಂಡಿತವಾಗಿಯೂ ಅದೇ ದಿನ ಬಜೆಟ್ ಘೋಷಣೆ ಮಾಡುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಬಿಜೆಪಿ ಮಾತ್ರ ಈಗ ತೀವ್ರವಾಗಿ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದೆ. ಯಾವುದೇ ಕಾರಣಕ್ಕೂ ಸಹಿತ ಅವತ್ತಿನ ದಿನ ಚುನಾವಣೆ ಇದೆ, ಶಿಕ್ಷಕರ ಕ್ಷೇತ್ರದ ಉಪಚುನಾವಣೆ ಇದೆ, ಮತದಾರರ ಮೇಲೆ ನೇರವಾಗಿ ಪರಿಣಾಮ ಬೀರೇ ಬೀರುತ್ತೆ, ಆ ಕಾರಣಕ್ಕಾಗಿ ಬೇಡ ಅಂತೇಳಿ ಪಟ್ಟಿಡಿದಿದೆ. ಚುನಾವಣಾ ಆಯೋಗ ಪ್ರಮುಖವಾಗಿ ಏನ್ ಹೇಳುತ್ತೆ, ರಾಜ್ಯಪಾಲರು ಏನ್ ಸೂಚನೆ ಕೊಡ್ತಾರೆ ಅನ್ನೋದು ಬಹಳ ಪ್ರಮುಖವಾದದ್ದು ಶಿಲ್ಪ.
ಓಕೆ, ಧನ್ಯವಾದ ಜನಾರ್ದನ್ ಡೀಟೇಲ್ಸ್ಗಾಗಿ. ಎಸ್, ಕಾದು ನೋಡ್ಬೇಕಾಗತ್ತೆ ದಿನಾಂಕವನ್ನ ಮುಂದೂಡ್ತಾರಾ ಅಥವಾ ಇಲ್ಲ ಅದೇ ದಿನಾಂಕದಂದೇ ನಾವು ಮಂಡಿಸ್ತೀವಿ ಅನ್ನುವಂಥ ನಿರ್ಧಾರಕ್ಕೆ ಸ್ಟಿಕ್ ಆನ್ ಆಗ್ತಾರಾ ಅನ್ನೋದು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.